ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಒಕ್ಕಲಿಗ ಸಮುದಾಯ ಉಳಿವಿಗಾಗಿ, ಅಸ್ತಿತ್ವದ ಹೋರಾಟಕ್ಕಾಗಿ ನಾಗಮಂಗಲ ತಾಲೂಕಿನ ಹಲವಾರು ಹಿರಿಯ ಮುಖಂಡರು, ಉತ್ಸಾಹಿ ಯುವಕರು ಒಗ್ಗೂಡಿ ನಾಗಮಂಗಲ ತಾಲೂಕು ಒಕ್ಕಲಿಗರ ಏಳಿಗೆಗಾಗಿ ನೂತನ ಸಂಘವನ್ನು ಹುಟ್ಟುಹಾಕಿದ್ದಾರೆ. ಇಂದು ನಾಗಮಂಗಲ ಒಕ್ಕಲಿಗರ ಸೌಹಾರ್ದ ಸಹಕಾರಿ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಎಸ್ ಕೆ ನಾಗೇಶ್, ಅರಣಿ ಗ್ರಾಮದ ಎಆರ್ ಪ್ರದೀಪ್, ತಿಗಳನಹಳ್ಳಿ ಗ್ರಾಮದ ಟಿಎನ್ ರಮೇಶ್, ವೈಡಿ ಶಿವಣ್ಣ, ಬಿಂಡಿಗೇನಹಳ್ಳಿ ಕೃಷ್ಣೇಗೌಡ, ಹಿಜ್ಜಲಘಟ್ಟ ಗ್ರಾಮದ ವಕೀಲರಾದ ಪ್ರಕಾಶ್ ಆರ್, ಅದಮಗೆರೆ ಗ್ರಾಮದ ಡೈಮಂಡ್ ನರಸಿಂಹಮೂರ್ತಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ವಸಂತ ಬಿಸಿ, ಬೊಮ್ಮೇನಹಳ್ಳಿ ಗ್ರಾಮದ ಮೇನಕಾ ಹಾಗೂ ಹಿಂದುಳಿದ ವರ್ಗ ಪ್ರವರ್ಗ ಬಿಯಿಂದ ನಾಗಲಾಪುರ ಗ್ರಾಮದ ಕೆಬಿ ನಾಗರಾಜ್ ಮತ್ತು ಪಾಲಗ್ರಹಾರ ಗ್ರಾಮದ ಹಿರಿಯ ಪತ್ರಕರ್ತ ಚಂದ್ರಮೌಳಿ ಒಟ್ಟು ಹನ್ನೊಂದು ಜನ ನಿರ್ದೇಶಕರು ಐದು ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಎನ್ ರವಿಕುಮಾರ್ ಅವರು ಘೋಷಣೆ ಮಾಡಿದರು.
ಇದು ಮಾಡಿದ್ದೀನಿ. ಏಳನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ನಿಮ್ಮ ಅಪ್ಲಿಕೇಶನ್ ಹಾಕಿದ ಮಾಡೋದು, ಮತ್ತು ಹದಿನಾರನೇ ತಾರೀಕು ನಾಮಪತ್ರ ಪರಿಶೀಲನೆ, ಅದೆಲ್ಲ ಆಗಿ ಕೊನೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಇವತ್ತು ಫೈನಲ್ ಆಗಿ ಏನಿದು ಮಾಡಬೇಕು, ಯಾರು ಕಣದಲ್ಲಿದ್ದಾರೆ ಇಲ್ಲ ಅಂತ ಅನ್ನೋದಕ್ಕೆ ಒಂದು ಆದೇಶ ಹೊರಡಿಸ್ಬೇಕಾಯಿತು. ಈಗ ನಿಮ್ಮಲ್ಲಿ ಅವಿರೋಧ ಆಯ್ಕೆಯಾಗಿರೋದ್ರಿಂದ ಈ ನಾನು ಹೇಳಿ ಇದರಿಂದ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ನಾನು ಘೋಷಣೆ ಮಾಡಿದ್ದೀನಿ. ಇವತ್ತು ಇವತ್ತಿಗೆ ನಿರ್ದೇಶಕ ಚುನಾವಣಾ ಪ್ರಕ್ರಿಯೆ ಇವತ್ತು ಮುಗಿಯಿತು. ಇವತ್ತಿಂದ ನಿಮಗೆ ಐದು ದಿನ ಐದು ಸಾರಿ ತೋರಿಸಿರುವ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿರ್ತಾರೆಂದು ಘೋಷಿಸುತ್ತೇನೆ. ಮೊದಲನೇದಾಗಿ ಎಸ್ ಕೆ ನಾಗೇಶು ಸಾಮಾನ್ಯ ಕ್ಷೇತ್ರ, ಎ ಆರ್ ಪ್ರದೀಪು ಸಾಮಾನ್ಯ ಕ್ಷೇತ್ರ, ಟಿ ಎಸ್ ರಮೇಶ್ ಸಾಮಾನ್ಯ, ಶಿವಣ್ಣ ವೈಡಿ ಸಾಮಾನ್ಯ, ಕೃಷ್ಣೇಗೌಡರು ಸಾಮಾನ್ಯ, ಪ್ರಕಾಶ್ ಅವ್ರು ಸಾಮಾನ್ಯ, ಎಚ್ ಎನ್ ನರಸಿಂಹಮೂರ್ತಿಯವರು ಸಾಮಾನ್ಯ, ಮೇನ ಶ್ರೀಮತಿ ಮೇನಕಾ ಅವರು ಮಹಿಳಾ ಮೀಸಲು, ಶ್ರೀಮತಿ ವಸಂತ ಅವರು ಮಹಿಳಾ ಮೀಸಲು, ಚಂದ್ರಮೌಳಿ ಹಿಂದುಳಿದ ವರ್ಗ ಪ್ರವರ್ಗ ಬಿ, ಕೆ ಬಿ ನಿಂಗರಾಜ್ ಅವರು ಹಿಂದುಳಿದ ಪ್ರವರ್ಗ ಬಿ. ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆಂದು ನಾನು ಘೋಷಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿಗಳಾದ ಕುಮಾರ್ ಅವರು ನೂತನ ನಿರ್ದೇಶಕರಿಗೆ ಶುಭ ಕೋರಿ ಸಂಘದ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಒಗ್ಗೂಡಿ ಶ್ರಮಿಸಬೇಕೆಂದು ತಿಳಿಸಿದರು.
ಸಹಕಾರ ಸಂಘದ ನೂತನ ಸದಸ್ಯರುಗಳಿಗೆ ಇವತ್ತಿನ ದಿನ ಚುನಾವಣಾ ಪ್ರಕ್ರಿಯೆ ಮುಗಿದು ಸದಸ್ಯರಾಗಿ ಆಯ್ಕೆಯಾಗಿರ್ತೀರಿ. ನಿಮ್ಗೆಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ನಮ್ಮ ಒಕ್ಕಲಿಗರ ಸೌಹಾರ್ದ, ಉದಾಹರಣೆಗೆ ಕನಕ ಪತ್ತಿನ ಸಹಕಾರ ಸಂಘ ಮತ್ತು ಅಂಬೇಡ್ಕರ್
ಯಾರು ಹಾಕೋದು?
ಶಿವಣ್ಣನಿಗೆ ಹಾಕಬೇಕದು.
ಸಹಕಾರ ಸಂಘ, ಇವೆಲ್ಲ ಒಂದೊಂದು ಜನಾಂಗಕ್ಕೂ ಒಂದೊಂದು
ಅವ್ರ ಹೆಸ್ರು ಹೇಳ್ದಾಗ ಹಾಕಿ.
ಬ್ಯಾಂಕ್ಗಳು, ಸಹಕಾರಿ ಸಂಘಗಳು ಉದ್ಭವವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಚಂದ್ರಮೌಳಿ ಸರು ಮತ್ತು ನಾಗೇಶಣ್ಣರ ಒಂದು ಪ್ರತಿಫಲದ ಒಂದು ಸಂಕೇತವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಸೌಹಾರ್ದ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಿ. ಈ ನಮ್ಮ ಒಗ್ಗಟ್ಟು ಇನ್ನೂ ಹತ್ತು ಹದಿನೈದು ವರ್ಷಗಳ ಕಾಲ ಹಿಂಗೆ ಇದ್ದು ಉನ್ನತ ಮಟ್ಟದಲ್ಲಿ ಬೆಳೆಯ ಬೆಳವಣಿಗೆ ಆಗಲಿ, ಒಂದು ತಾಲೂಕು ಮಟ್ಟದಲ್ಲಿ ಎಲ್ಲಿತ್ತಪ್ಪ ಸಹಕಾರಿ ಸಂಘ ಇದು, ಯಾವ ರೀತಿ ಬೆಳವಣಿಗೆ ಆಯಿತು ಅನ್ನೋ ಜನರು ಗುರುತಿಸುವಂಥ ಮಟ್ಟದಲ್ಲಿ ಹನ್ನೊಂದು ಜನ ಸೇರಿ ಒಂದು ಸಹಕಾರಿ ಸಂಘವನ್ನು ಒಂದು ಉನ್ನತ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರಾದ ಶ್ರೀಯುತ ಶಿವಣ್ಣ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಬಹಳ ಉತ್ಸುಕರಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಸದಸ್ಯರನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು. ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಇದಕ್ಕೆಲ್ಲ ಅವ್ರಿಗೂ ಸಹ ಒಂದು ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದೇವೆ.
ಅದು ವಿಡಿಯೋ ಮಾಡ್ಕೊಂಡು ಫೋಟೋ ತೆಗೀರಿ.
ಪ್ರದೀಪ್ ಅಣ್ಣನ್ ಕೊಡಿ ಬರ್ಡೇ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.